ಪ್ರಾರ್ಥನೆ ವಿಫಲವಾಗುವುದಿಲ್ಲ ಎಂದು ಡಿಸಿಎಂ DK Shivakumar ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿಯವರೇ ದೇವಸ್ಥಾನಗಳಿಗೆ ವಿರೋಧಿ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ ಎಂದಿದ್ದಾರೆ. ಮೇಲ್ಮನೆಯಲ್ಲಿ ಧಾರ್ಮಿಕ ವಿಧೇಯಕಕ್ಕೆ ಸೋಲು ಆದ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ದೊಡ್ಡ ದೊಡ್ಡ ದೇವಸ್ಥಾನಗಳಿಂದ ಈ ನಮ್ಮ ಶಕ್ತಿ ಯೋಜನೆ ಅಡಿಯಲ್ಲಿ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎಲ್ಲಾ ಕಡೆ ಧಾರ್ಮಿಕ ಕೇಂದ್ರಗಳಲ್ಲಿ ಹಣ ಹೆಚ್ಚಿಗೆ ಆಗ್ತಾ ಇದೆ. ನಮ್ಮ ರಾಮಲಿಂಗಾರೆಡ್ಡಿಯವರು ಬಹಳ ದೂರದ ಆಲೋಚನೆ ಮಾಡಿ ನಮ್ಮ ಹಳ್ಳಿಯಲ್ಲಿರುವಂತಹ ದೇವಸ್ಥಾನಗಳಿಗೂ ಸಹಾಯ ಮಾಡಬೇಕು, ಚಿಕ್ಕ ಚಿಕ್ಕ ದೇವಸ್ಥಾನಗಳಿಗೆ ಸಹಾಯ ಮಾಡಬೇಕು, ಆ ದೇವಸ್ಥಾನಗಳು ಅಭಿವೃದ್ಧಿ ಆಗ್ಬೇಕು, ಅರ್ಚಕರಿಗೂ ಅನುಕೂಲ ಆಗ್ಬೇಕು. ಈ ಅರ್ಚಕರು ಕೆಲಸ ನಮ್ಗೇನು ಕೆಲವು ವಿಚಾರಗಳನ್ನ ಭಕ್ತಾದಿಗಳಿಗೆ, ದೇವಸ್ಥಾನಕ್ಕೆ, ದೇವರಿಗೂ ಭಕ್ತರಿಗೂ ಭಗವಂತರಿಗೂ ಮಧ್ಯಸ್ಥಿಕೆ ಇಟ್ಕೊಂಡು ಪ್ರಾರ್ಥನೆ ಮಾಡುವಂತ ಕೆಲಸ ಅವ್ರು ಮಾಡ್ತಾರೆ. ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗುದಿಲ್ಲ. ಇದು ನನ್ನ ನಂಬಿಕೆ. ಸೊ ಅರ್ಚಕಸ್ಯ ಪ್ರಭಾವಿನ ಶಿವಾತ್ಮೋತಿ ಶೇಖರ. ಸೊ ಅರ್ಚಕರಿಗೆಲ್ಲ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಬಿಲ್ಲನ್ನ ಚಿಕ್ಕ ಚಿಕ್ಕ ದೇವಸ್ಥಾನಗಳಿಗೆ, ಹಳ್ಳಿಲಿರುವಂತ ದೇವಸ್ಥಾನಗಳಿಗೆ, ಗ್ರಾಮೀಣ ಪ್ರದೇಶದಲ್ಲಿರುವಂತ ದೇವಸ್ಥಾನಗಳಿಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಇದನ್ನ ತಂದಿದ್ದಾರೆ. ಇದನ್ನ ಎರಡು ಪಾರ್ಟಿಯವರು ವಿರೋಧ ಮಾಡಿ ಇದನ್ನ ಬೀಳ್ತಿದ್ದಾರೆ. ಆದ್ರೆ ಅದರ ಭಾವನೆ ಅರ್ಥ ಆಗ್ತದೆ. ಅಂದ್ರೆ ಹಳ್ಳಿ ಇರೋ ದೇವಸ್ಥಾನಕ್ಕೂ ಹಳ್ಳಿ ಇರೋ ದೇವರಲ್ವೇ, ಹಳ್ಳಿಲಿರೋ ದೇವರು ದೇವರಲ್ವೇ. ನಾವು ಊರಿಗೆ ಹೋದ ತಕ್ಷಣ ಗ್ರಾಮ ದೇವತೆ ಯಾವ್ದು ಅಂತ ನೋಡ್ತೀವಿ. ಬಸವಣ್ಣ ಇರ್ಬೋದು, ಮಾರಮ್ಮ ಇರ್ಬೋದು, ಕೆಂಕೇರಮ್ಮ ಇರ್ಬೋದು, ಯಾವುದೇ ಹಳ್ಳಿ ದೇವಸ್ಥಾನ ಎಲ್ಲ ಕೂಡ ನಾವೆಲ್ಲ ನೋಡ್ತೇವೆ. ಅಂತ ದೇವಸ್ಥಾನಗಳಿಗೆ ಏನೋ ಒಂದು ಸಣ್ಣ ಜೀರ್ಣೋದ್ಧಾರ ಮಾಡುವಂತ ಕೆಲಸ, ಅರ್ಚಕರಿಗೆ ಒಳ್ಳೇದಾಗುವಂತ ಕೆಲಸ ಮಾಡಿದ್ರೆ, ಇವರು ಈ ರೀತಿ ಬಿಜೆಪಿಯವರು ಮಾತು ಒಂದು ಕೃತಿ ಒಂದು, ಅವರೇ ಈ ಧರ್ಮ ದೇವಸ್ಥಾನಗಳಿಗೆ ದೊಡ್ಡ ವಿರೋಧಿಗಳು ಅನ್ನೋದನ್ನ ಇವತ್ತು ಸಾಬೀತು ಮಾಡ್ಕೊಂಡಿದ್ದಾರೆ. ಸೊ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ, ಆದ್ರೆ ಯಾರು ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. 3 ತಿಂಗಳಾದ್ಮೇಲೆ ನಮ್ದು ಮೆಜಾರಿಟಿ ಬರ್ತದೆ, ನಾವು ಪಾಸ್ ಮಾಡೇ ಮಾಡ್ತೀವಿ. ಪಾಸ್ ಮಾಡಿ ನಾವೇನು ಸಂಕಲ್ಪ ಮಾಡಿದ್ದೇವೆ ಆ ಸಂಕಲ್ಪ ಪ್ರಕಾರ ನಮ್ಮ ಎಲ್ಲಾ ದೇವಸ್ಥಾನಗಳಿಗೂ ಅನುಕೂಲ ಮಾಡಿಕೊಂಡು ಅರ್ಚಕರಿಗೂ ಅನುಕೂಲ ಮಾಡುವಂತ ಕೆಲಸ ನಾವು ಮಾಡ್ತೀವಿ.
ಸರ್, ಸರ್ಕಾರದಿಂದ.
ಇದನ್ನೇ.